ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ರಸ್ತೆ ಸುಧಾರಣೆ ಕಾಮಗಾರಿಗೆ ಶಾಸಕ ನಾಡಗೌಡರಿಂದ ಭೂಮಿ ಪೂಜೆ. ತಾಳಿಕೋಟೆ ತಾಲೂಕಿನ ಬಳಗಾನೂರು ಗ್ರಾಮದಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮುಖ್ಯಮಂತ್ರಿಗಳ ವಿಶೇಷ ಅಭಿವೃದ್ಧಿ ಯೋಜನೆಯ ಎರಡು ಕೋಟಿ ಹತ್ತು ಲಕ್ಷ ಮೊತ್ತದ ರಸ್ತೆ ಸುಧಾರಣೆ ಕಾಮಗಾರಿಗೆ ಮುದ್ದೇಬಿಹಾಳ ಮತಕ್ಷೇತ್ರ ಶಾಸಕ ಅಪ್ಪಾಜಿ ನಾಡಗೌಡರು ಚಾಲನೆ ನೀಡಿದರು. ನಂತರ ಗ್ರಾಮಸ್ಥರು ಹಮ್ಮಿಕೊಂಡ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಕಳೆದ ಎರಡು ವರ್ಷದಲ್ಲಿ ಎರಡು ನೂರು ಕೋಟಿಗಿಂತಲೂ ಹೆಚ್ಚು ಅನುದಾನ ತಂದು ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡುತ್ತಿದ್ದೇನೆ. ಕೆಲವರು ರಾಜಕಾರಣಕ್ಕಾಗಿ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ಸುಳ್ಳು ಹೇಳುತ್ತಿದ್ದಾರೆ. ಅಂತವರ ಮಾತುಗಳನ್ನ ನಂಬಬೇಡಿ. ನಾನು ಮತಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಬದ್ಧನಾಗಿರುವೆ ಎಂದರು. ಕಾಂಗ್ರೆಸ್ ಮುಖಂಡ ಸಿಬಿ ಅಸ್ಕಿ ಮಾತನಾಡಿ, ಶಾಸಕ ನಾಡಗೌಡರು ನುಡಿದಂತೆ ನಡೆಯುವ ವ್ಯಕ್ತಿಗಳಾಗಿದ್ದಾರೆ. ಅವರು ಸುಳ್ಳು ಆಶ್ವಾಸನೆಗಳನ್ನ ಕೊಡುವವರಲ್ಲ. ಕ್ಷೇತ್ರದ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ನಾವೆಲ್ಲರೂ ಸಹಕರಿಸೋಣ ಎಂದರು. ಕಾರ್ಯಕ್ರಮದಲ್ಲಿ ಮುಖಂಡರಾದಂತಹ ನಿಂಗನಗೌಡ ಪಾಟೀಲ್, ಪ್ರಭುಗೌಡ ಮದರಕಲ್, ಮಲ್ಲಣ್ಣ ದೋರ್ನಹಳ್ಳಿ, ಚೆನ್ನಣ್ಣ ಅಲ್ದಿ, ಶಿವಣ್ಣ ಕಡಕೋಳ, ನಿವೃತ್ತ ಶಿಕ್ಷಕರಾದಂತಹ Ugar sir, Sanganagouda Aski, A double E Gyanesh Mural, J E Vinay Hallur ಒಳಗೊಂಡು ಗ್ರಾಮದ ಗಣ್ಯರು, ಹಿರಿಯರು, ಇಲಾಖೆಯ ಅಧಿಕಾರಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನಜೀರ್ ಜೋರಗಸ್ತಿ, DMS News, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಈ ಶಾಸಕರು, ಹಿಂದಿನ ಶಾಸಕರು ಏನು ಹಾಕಿದಾರ ರಸ್ತೆ ಕೆಲಸ, ಆ ಕೆಲಸ ನಾವು ಬದಲು ಮಾಡದೇ ಇದ್ರೆ ಅದು ಆ ಹೆಸರು ಅವ್ರಿಗೆ ಬರುತ್ತೆ, ನಮಗೆ ಬರೋದಿಲ್ಲ. ಅವ್ರು ಮಾಡಿದ ಕೆಲಸ ಅಂತ ತಿಳ್ಕೊಂಡು ಅಭಿಪ್ರಾಯಪಟ್ಟು ಬಹಳಷ್ಟು ಮಂದಿ, ನೂರಕ್ಕೆ ತೊಂಬತ್ತರಷ್ಟು ಶಾಸಕರು ಅವು ಬದಲಾಯಿಸಿದ್ರು. ಆದರೆ ನಾವು ಅದನ್ನು ಮಾ ನಾನು ಅದನ್ನು ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಯಾರೇ ಮಾಡಿರಲಿ, ಜನರ ಅನುಕೂಲಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. ಮತ್ತು ನಾವು ಬದಲಾವಣೆ ಮಾಡಿದ್ರೆ ಅದೇ ಒಂದು ರಾಜಕೀಯ ಉದ್ದೇಶದಿಂದ ಬದಲಾವಣೆ ಮಾಡಿದ್ರು ಅಂತೇಳಿ ಮತ್ತೆ ನಾವು ಗುಂಪುಗಾರಿಕೆ ಮಾಡ್ಕೊಂಡಂಗೆ ಆಗುತ್ತೆ. ಊರಲ್ಲಿ ಗುಂಪುಗಾರಿಕೆ ಪ್ರಾರಂಭ ಮಾಡ್ದಂಗೆ ಆಗ್ತದೆ. ಕೆಲವರು ಪರ ಮತ್ತು ವಿರೋಧ ಇರ್ತಕ್ಕಂಥ ಅಭಿಪ್ರಾಯಗಳು ಪ್ರಾರಂಭ ಆಗ್ತವೆ. ಅದಕ್ಕೆ ಈ ಒಂಬತ್ತು ಕೆಲಸಗಳನ್ನು ಪುನಃ ಮಂಜೂರಾತಿಗೆ ಸರ್ಕಾರಕ್ಕೆ ಬರೆದಿವಿ. ಏನು ಟೆಂಡರ್ ಆಗಿತ್ತು ಅವನ್ನೆಲ್ಲಾನು ಅಪ್ರೂವ್ ಮಾಡಿ ಕೊಡಬೇಕು ಅಂದಮೇಲೆ ಅಪ್ರೂವಲ್ ಆಯಿತು. ಆ ಪ್ರಕಾರವಾಗಿ ಅವ್ರಿಗೆ ಅಗ್ರಿಮೆಂಟ್ ಮುಂಚೆನೇ ಆಗಿತ್ತು, ಮುಂಚೆ ಅಗ್ರಿಮೆಂಟ್ ಆಗಿತ್ತು ಅಲ್ಲ, ರೀಟೆಂಡರ್ ಆಯ್ತಿತ್ತು, ಮತ್ತೆ ರೀಟೆಂಡರ್ ಆಯ್ತು, ಅದನ್ನು ಹೇಳ್ತಾ ಇದ್ದೀನಿ. ಮತ್ತೆ ಅವ್ರಿಗೆ ಅದು ಅವ್ರಿಗೆ ಹೆಚ್ಚು ಕಡಿಮೆ ಅಗ್ರಿಮೆಂಟ್ಗಳಾದವು. ಆ ಕೆಲಸಗಳನ್ನು ಇವತ್ತು ಅದನ್ನು ಪೂಜೆ ಮಾಡಿದ್ದೀವಿ.
ಉದ್ದೇಶ ಇಷ್ಟೇ, ಸರ್ಕಾರದಿಂದ ಆಗ್ತಕ್ಕಂಥ ಕೆಲಸಗಳು ಇವತ್ತು ಬೇಡಿಕೆ ಬಹಳ ಇದೆ, ಬಹಳ ಬೇಡಿಕೆ ಇದೆ. ನಾವು ನಿರೀಕ್ಷೆ ಮಾಡಲಿಕ್ಕಾಗೋದಿಲ್ಲ, ಅಷ್ಟೊಂದು ಜನರು ಏನಪ್ಪಾ ಅಂದರೆ ಅಭಿವೃದ್ಧಿಯ ಬಗ್ಗೆ ಬೇಡಿಕೆ ಇಟ್ಟಿದ್ದಾರೆ. ಒಂದು ಊರಲ್ಲಿ ನಾಲ್ಕು ನಾಲ್ಕು ಐದೈದು ರಸ್ತೆಗಳನ್ನು ಕೇಳ್ತಾರೆ. ಒಂದು ರಸ್ತೆ ಅಲ್ಲ, ನಾಲ್ಕು ರಸ್ತೆ ಐದು ರಸ್ತೆ ಕೇಳ್ತಾರೆ. ಹೊಲ ಮನೆಗೆ ಹೋಗೋ ರಸ್ತೆ ಕೇಳ್ತಾರೆ. ಜಿಲ್ಲಾ ಪಂಚಾಯಿತಿಯಲ್ಲಿ ಆಗ್ಬೇಕಾದಂಥದ್ದು, ಪಂಚಾಯಿತಿಯಲ್ಲಿ ಆಗ್ಬೇಕಾದಂಥ ಕೆಲಸ ಕೂಡ ಬಂದು ಎಮ್ ಎಲ್ ಎಗೆ ಹಿಂಗೆ ಬಂದು ಪತ್ರ ಕೊಡ್ತಾರೆ, ಏ ಇದಾಗ್ಲೇಬೇಕ್ರಿ ಅಂತ ಪತ್ರ ಕೊಡ್ತಾರೆ. ಇದು ಬಹಳ ಕಷ್ಟ ಆಗಿದೆ ನಮಗೆ, ಏನು ಹೇಳಬೇಕು ಜನರಿಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಂತೇನೆ, ಒಂದು ಗ್ರಾಮಕ್ಕೆ ನಾವು ಒಂದು ಕೆಲಸವನ್ನ ಶಾಶ್ವತವಾಗಿರ್ತಕ್ಕಂಥ ನೆನಪಿಡುವಂಥ ಕೆಲಸವನ್ನ ಪ್ರತಿ ವರ್ಷ ತಗೊಂತೀವಿ, ಇಷ್ಟು ಹೇಳ್ತೀವಿ. ಆದ್ರೆ ಪ್ರತಿ ಎಲ್ಲ ಕೆಲಸ ಒಂದೇ ವರ್ಷದಲ್ಲಿ ನಮಗೆ ಮಾಡೋಕ್ಕಾಗೋದಿಲ್ಲ, ಮತ್ತೆ ಎಲ್ಲ ಗ್ರಾಮಕ್ಕೂ ಒಮ್ಮೆ ಮಾಡೋಕ್ಕಾಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಮೂಲತಃ ಒಂದು ಸಂಪರ್ಕ ಏನ್ ಬೇಕು ಆ ಸಂಪರ್ಕ ಮಾಡತಕ್ಕಂಥದ್ದಕ್ಕೆ ನಾವು ಮುಂದಾಗಬೇಕು. ಆ ಯೋಚನೆ ನಮ್ಮಲ್ಲಿ ಇರಬೇಕು. ಆ ಊರಿಗೆ ಒಂದು ಕನೆಕ್ಟಿವಿಟಿ ಅಂತೀವಿ, ಆ ಊರಿಗೆ ಸಂಪರ್ಕ ಮಾಡಲಿಕ್ಕೆ ಒಂದು ಒಂದು ಕಡೆ ಯಾವ್ದಾರ ಮುಖ್ಯ ರಸ್ತೆಗಳು ಅದಾವೋ ಇಲ್ಲೋ ನೋಡಬೇಕು. ಅದು ನಮ್ಮ ಉದ್ದೇಶ ಆಗಿರ್ಬೇಕು ಮೊದಲ. ಅದಾದ ಮೇಲೆ ತದನಂತರ ಒಂದೊಂದು ಒಂದೊಂದು ರಸ್ತೆಗಳನ್ನು ನಾವು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಇವತ್ತು ಈ ಕೆಲಸವನ್ನ ತೆಗೆದುಕೊಂಡಿದ್ದೇವೆ. ಮತ್ತು ಮುಂದಿನ ಕೆಲಸಕ್ಕೂ ಕೂಡ ಅದೇನು ಹೇಳಿದ್ರಿಲ್ಲ, ಅರ್ಧಕ್ಕ ನಿಂದಿರುತ್ತೆ ಕೆನಾಲ್ ಆದಮೇಲೆ ಮುಂದೆ ಇಲ್ಲ ರಸ್ತೆ ಅಂತ, ಅದನ್ನು ಕೂಡ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದೀವಿ. ಸರ್ಕಾರಕ್ಕೆ ಅದನ್ನು ಕೂಡ ಪ್ರಸ್ತಾವನೆ ಕಳಿಸಿಕೊಟ್ಟಿದ್ದೀವಿ. ಅದು ಹೆಚ್ಚು ಕಡಿಮೆ ಅಪ್ರೂವಲ್ ಸಿಗ್ಬೋದು, ಅದು ಕೂಡ ಅಪ್ರೂವಲ್ ಸಿಗುವಂಥ ಸ್ಟೇಜ್ನಲ್ಲಿದೆ. ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಅವರು ಅದಕ್ಕೆ ಅಪ್ರೂವಲ್ ಕೊಡ್ತಾರೆ. ಆ ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಮತ್ತೆ ಅಭಿವೃದ್ಧಿ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ ಅನ್ನುವಂತಹ ಮಾತಿಗೆ ದಯವಿಟ್ಟು ಉತ್ತರವನ್ನು ಹೆಚ್ಚು ಕಡಿಮೆ ಹೇಳಿದ್ನಲ್ಲ, ಈಗ ಅವರು ಅಸ್ಕಿಯವರು ಹೇಳಿದ್ದಾರೆ ಎಷ್ಟು ಕೋಟಿ ಕೆಲಸ ತಗೊಂಡಿದ್ದೀವಿ ಈ ತಾಲೂಕಿನಲ್ಲಿ ಅನ್ನುವಂಥದ್ದು ಹೇಳಿದ್ದಾರೆ. ನೂರಾರು ಕೋಟಿ ಕೆಲಸ ತಗೊಂಡಿದ್ದೀವಿ ಬರೀ ರಸ್ತೆಗೆ, ನೂರಾರು ಕೋಟಿ ಮೇಲಾಗಿದೆ. ಎರಡು ವರ್ಷದಲ್ಲಿ ಎರಡ್ನೂರು ಕೋಟಿಗಿಂತ ಹೆಚ್ಚು ಕೆಲಸ ತಗೊಂಡಿದ್ದೀವಿ ನಾವು. ಎರಡ್ನೂರು ಕೋಟಿಗಿಂತ ಹೆಚ್ಚು ಕೆಲಸ ರಸ್ತೆ ಕೆಲಸಗಳನ್ನು ತಗೊಂಡಿದ್ದೀವಿ ಈ ತಾಲೂಕದಲ್ಲಿ. ಅದಕ್ಕೆ ಅವ್ರು ಏನಪ್ಪಾ ಅಂದ್ರೆ ಗ್ರಾಮದಲ್ಲಿ ಇರ್ತಕ್ಕಂಥ ರಸ್ತೆಗಳನ್ನ ಮಾಡಿ, ಸಿ ಸಿ ರೋಡ್ಗಳನ್ನ ಮಾಡಿ, ಕೊನೆ ಚುನಾವಣೆ ಇದ್ದಾಗ ಆ ಬಿಲ್ಲು ನಮ್ಮ ತಲೆ ಮೇಲೆ ಕಟ್ಟಿ ಹೋದ್ರಿ ಗೌಡ್ರೆ. ಎರಡು ಲಕ್ಷ ನಲವತ್ತು ಸಾವಿರ ಕೋಟಿ ಬಾಕಿ ಇಟ್ಟು ಹೋದ್ರು. ಏನು ಸಾಲ ಅಲ್ಲ, ಈ ಕೆಲಸ ಮಾಡಿದವ್ರು ಬಿಲ್ ಕೊಡ್ಬೇಕು. ಕೆಲಸ ಮಾಡಿದವ್ರ ಬಿಲ್ ಎಷ್ಟಂದ್ರೆ ಎರಡು ಲಕ್ಷ ನಲವತ್ತು ಸಾವಿರ ಕೋಟಿ ನಮ್ಮ ಮೇಲೆ. ಈಗ ನಲವತ್ತೇಳು ಸಾವಿರ ಕೋಟಿಗೆ ತಂದು ಹಚ್ಚಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅಂದ್ರೆ ಅಂದಾಜು ಎರಡು ಲಕ್ಷಕ್ಕಿಂತ ಹೆಚ್ಚು ದುಡ್ಡನ್ನ ಇವು ಬಾಕಿಯನ್ನ ಬಾ ಬಿಲ್ಗಳನ್ನು ಪಾವತಿಸಿದ್ದಾರೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹೀಗಾಗಿ ಹಣಕಾಸಿನ ನಮ್ಮಲ್ಲಿ ಇರ್ತಕ್ಕಂಥ ಅಶಿಸ್ತಿನಿಂದ ಇವತ್ತು ನಾವು ತೊಂದರೆಗೆ ಒಳಗಾಗಿದೆ. ನಮ್ಮ ಶಿಸ್ತಲ್ಲ, ಹಿಂದೆ ಮಾಡಿದಂಥ ಅಶಿಸ್ತಿಗೆ, ಹಿಂದಿನ ಸರ್ಕಾರ ಮಾಡಿದಂಥ ಅಶಿಸ್ತಿಗೆ ಮತ್ತು ಯಾವುದಕ್ಕೆ ಏನು ದುಡ್ಡು ಖರ್ಚು ಮಾಡಬೇಕು ಅದರ ಬದಲಾಗಿ ಇವತ್ತು ನಿರ್ಣಯಗಳನ್ನು ಮಾಡಿದಕ್ಕೆ ನಮಗೆ ತೊಂದರೆ ಆಗಿದೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ನೀರಾವರಿಗೋಸ್ಕರ ನೀರಾವರಿಗೋಸ್ಕರ ನಾವು ಬಂದ ಮೇಲೇನೆ ಈಗ ಮೊನ್ನೆ ಈಗ ಒಂದು ಮೂರು ತಿಂಗಳಿಂದ ಕ್ಯಾಬಿನೆಟ್ ಡಿಸಿಷನ್ ತಗೊಂತು. ನಾವು ಐದುನೂರ ಇಪ್ಪತ್ನಾಲ್ಕಕ್ಕೆ ಏನು ನಾವು ನೋಟಿಫಿಕೇಶನ್ ಆಗಬೇಕು, ಇನ್ನೂ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡಿಲ್ಲ. ನಾವು ನೀರಿನ ಹಂಚಿಕೆದು ನೋಟಿಫಿಕೇಶನ್ ಆಗಬೇಕಲ್ಲ, ಅದು ನೋಟಿಫಿಕೇಶನ್ ಗೆಜೆಟ್ನಲ್ಲಿ ಅವ್ರು ಇನ್ನೂ ಮಾಡಿಲ್ಲ. ಅದನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಎಷ್ಟು ವರ್ಷ ಆಯಿತು? ಎಂಟು ವರ್ಷ ಆಯ್ತು. ಈಗ ಎಂಟು ವರ್ಷದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತಿಗೂ ಕೂಡ ಅದು ಅವರ ಐದು ವರ್ಷ ಮುಗೀತು. ಅದಕ್ಕಿಂತ ಮೂರು ವರ್ಷ ಮುಂಚೆ ಯಾವಾಗ ನಮಗೆ ಸುಪ್ರೀಂ ಕೋರ್ಟಿನ ಆದೇಶ ಸಿಕ್ತು, ಅವತ್ತಿಂದ ಇವತ್ತಿನವರೆಗೂ ಕೂಡ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದನ್ನ ನೋಟಿಫಿಕೇಶನ್ ಮಾಡ್ರಿ, ನಮಗಂದ್ರೆ ನೀರಿನ ಬಳಕೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು ಅವ್ರು ನೋಟಿಫೈ ಮಾಡಿಲ್ಲ. ಕೇಂದ್ರ ಸರ್ಕಾರ ನಮಗೆ ನೋಟಿಫೈ ಮಾಡಿಲ್ಲ. ಇದು ಎಲ್ಲರಿಗೂ ಗೊತ್ತಾಗತಕ್ಕಂಥ ವಿಷಯ. ಇದು ರಾಜಕಾರಣ ಮಾಡ್ತಾ ಇಲ್ಲ ನಾವು, ಇದು ಇದು ಅಂತ ಇರ್ತಕ್ಕಂಥ ಸಂಗತಿ. ನೋಟಿಫೈ ಮಾಡಿಲ್ಲ. ಹಾಗಿದ್ದಾಗ ಹೋದ ಸಲ ಹೋದ ಬಾರಿಗೆ ಐದು ವರ್ಷ ಅಧಿಕಾರದಾಗಿದ್ರಲ್ಲ, ಅವಾಗಾದ್ರೂ ಕೊನೆ ಪಕ್ಷ ಇವರು ಮುಳುಗಡೆ ಪ್ರದೇಶಕ್ಕೆ ಹಣ ಕೊಡ್ತಕ್ಕಂಥದ್ದಕ್ಕೆ ಏನಾದರೂ ಒಂದು ಕಾರ್ಯಕ್ರಮ ಹಾಕೊಂಡ್ರ ಇಲ್ಲ. ನಾವು ಬಂದ ಮೇಲೆ ಮೊನ್ನೆ ಈಗ ಆರು ತಿಂಗಳ ಹಿಂದೆ ಏನಪ್ಪಾ ಅಂದ್ರೆ ಒಂದು ಕ್ಯಾಬಿನೆಟ್ ನಿರ್ಧಾರ ಮಾಡಿ ಅದಕ್ಕೊಂದು ಬೆಳಗಾವದಲ್ಲೇ ರೇಟ್ ಫಿಕ್ಸ್ ಮಾಡಿ ನಲವತ್ತು ಲಕ್ಷ ರೂಪಾಯಿ ನೀರಾವರಿಗೆ, ಇಪ್ಪತ್ತೈದು ಲಕ್ಷ ರೂಪಾಯಿ ಒಣ ಬೇಸಾಯಿಗೆ, ಕೆನಾಲ್ ಮಾಡತಕ್ಕಂಥವ್ರಿಗೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಅಂತ ಹೇಳಿ ಒಂದು ಬೆಲೆ ನಿಗದಿ ಮಾಡಿ, ರೈತರು ಕೋರ್ಟಿಗೆ ಹೋಗೋದು ಬೇಡ, ಏನೂ ಬೇಡ, ಆ ಒಂದು ಯೋಗ್ಯವಾದಂಥ ಬೆಲೆ ಕಟ್ಟಿ ಯೋಜನೆ ಕೆಳಗಡೆ ದುಡ್ಡನ್ನು ಕೊಟ್ಟು ಕೆಲಸವನ್ನು ವೇಗದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅನುಕೂಲ ಆಗಲಿ ಅನ್ನೋದಕ್ಕೆ ಅದನ್ನ ನಿರ್ಧಾರ ಕೈಕೊಂಡು ಅದನ್ನ ನಾವು ಅಸೆಂಬ್ಲಿಯಲ್ಲಿ ಕೂಡ ಪಾಸ್ ಮಾಡಿದ್ವಿ. ಅಸೆಂಬ್ಲಿಯಲ್ಲಿ ಕೂಡ ಪಾಸ್ ಆಯ್ತು. ಸರ್ವಾನುಮತದಿಂದ ಅದ ನಿರ್ಣಯಗಳನ್ನು ಪಾಸ್ ಮಾಡಿದ್ವಿ. ಇದು ಹಿಂದೆ ಕೂಡ ಅವ್ರು ಮಾಡಲಿಲ್ಲ. ಈಗ ಈ ವರ್ಷದ ಬರುವಂತ ವರ್ಷದಲ್ಲಿ ಪ್ರತಿ ವರ್ಷ ಹದಿನೆಂಟೂವರೆ ಸಾವಿರದಿಂದ ಇಪ್ಪತ್ತು ಸಾವಿರ ಕೋಟಿವರೆಗೂ ಆ ಮುಳುಗಡೆ ಪ್ರದೇಶ, ಬಾಗಲಕೋಟೆ ಆ ಭಾಗದಲ್ಲಿ ಬರುವಂತ ಪ್ರದೇಶಕ್ಕೆ ಹಣವನ್ನು ಮೀಸಲಾಗಿಡ್ತಾ ಇದ್ದಾರೆ ಬಜೆಟ್ನಲ್ಲಿ. ಅಂದ್ರೆ ಆ ಹಣ ಮುಳುಗಡೆ ಪ್ರದೇಶಕ್ಕೆ ಮಾತ್ರ ಕೊಡ್ತಕ್ಕಂಥದ್ದು, ರೈತರಿಗೆ ಪರಿಹಾರ ಕೊಡೋದಕ್ಕೆ ಆ ಒಂದು ಯೋಜನೆ ಮಾಡಿ ಆವಾಗ ಇವು ಎಲ್ಲ.